ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ಸೊ ತುಂಬ ಗ್ಯಾಪ್ ತೊಗೋಬಿಟ್ಟೆ ಅಲ್ಲ ವಿಡಿಯೋಸ್ ಅಪ್ಲೋಡ್ ಮಾಡಿದೆ. ಸೊ ಅದಕ್ಕೆ ಒಂದು ವ್ಯಾಲಿಡ್ ರೀಸನ್ ಇದೆ. ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಈ ವಿಡಿಯೋ ಬಗ್ಗೆ ಮಾತಾಡೋಣ, ಈ ಒಂದು ರೆಸಿಪಿ ಬಗ್ಗೆ ಮಾತಾಡೋಣ. ತುಂಬಾ ಇಷ್ಟ ಆಗಿರೋಂಥ ಒಂದು ರೆಸಿಪಿ, ಹಾಗೆ ನಾನು ಫಸ್ಟ್ ಟೈಮ್ ಮಾಡಿರೋಂಥ ರೆಸಿಪಿ. ನಿಮಗೆಲ್ಲರಿಗೂ ಗೊತ್ತು, ನೀವು ಆಲ್ರೆಡಿ ಇದನ್ನೆಲ್ಲ ಟೇಸ್ಟ್ ಮಾಡಿರ್ತೀರ. ಸೊ ಇದನ್ನು ಕಳಲೆ ಅಂತ ಕರೀತಾರೆ, ಅಥವಾ ಬ್ಯಾಂಬೂ ಶೂಟ್ಸ್ ಅಂತಲೂ ಕರೀತಾರೆ, ಬ್ಯಾಂಬೂ ಸ್ಪ್ರೌಟ್ ಅಂತಲೂ ಕರೀತಾರೆ. ಇದು ಹೆಚ್ಚಾಗಿ ಮಲೆನಾಡು ಸೈಡಲ್ಲಿ ನಮಗೆ ಸಿಗುತ್ತೆ. ಸೊ ಇದನ್ನು ನಾವು ಪಲ್ಯ ರೀತಿಯಲ್ಲಿ ಮಾಡ್ಕೋಬೋದು, ಮತ್ತು ಎಲ್ಲ ತರಕಾರಿಗಳನ್ನು ಹಾಕಿ ಸಾಂಬಾರು ರೀತಿಯಲ್ಲಿ ಮಾಡ್ಕೋಬೋದು. ಸೊ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಮಾಡ್ಕೋತಾರೆ. ನನಗೆ ಬೇಕಾದಂಥವರು ಇದನ್ನು ನನಗೆ ತಂದುಕೊಟ್ರು. ಈ ಒಂದು ವಿಡಿಯೋ ಬಂದು ಲಾಸ್ಟ್ ಇಯರ್ದು. ಸೊ ಹಾಗಾಗಿ ಇದನ್ನು ಅಪ್ಲೋಡ್ ಮಾಡಿಲ್ಲ ಅಂತ ಈಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ಇದು ಸೀಸ್ನಲ್ ಫುಡ್, ಹೆಚ್ಚಾಗಿ ಮಳೆಗಾಲದಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ನಮಗೆ ಬ್ಯಾಂಬೋ ಶೂಟ್ಸ್ ಇರುತ್ತೆ ಚಿಕ್ಕ ಚಿಕ್ಕದಾಗಿ. ಅದನ್ನು ತಗೊಬಂದು ಅದರ ಒಂದು ಲೇಯರ್ಸ್ ಎಲ್ಲ ರಿಮೂವ್ ಮಾಡಿ ನಮಗೆ ಸೇಮ್ ಬಾಳೆ ದಿಂಡು ಹೇಗಿರುತ್ತೋ ಅದೇ ರೀತಿ ಇದೂ ಇರುತ್ತೆ. ಸೊ ಆ ರೀತಿ ಬಾಳೆ ಹೂ ಬರುತ್ತಲ್ಲ, ಸೊ ಆ ರೀತಿ ಎಲ್ಲ ಇದನ್ನು ರಿಮೂವ್ ಮಾಡಿ ನಾವು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು. ಇದು ಆಲ್ರೆಡಿ 3 ಡೇಸ್ ನಾನು ನೀರಲ್ಲಿ ಅವರು ನೆನೆಸು ಇಟ್ಟು ಕೊಟ್ಟಿದ್ದಾರೆ. ಮತ್ತು ನಾನು ಒಂದು ಹಾಫ್ ಡೇ ಇದನ್ನು ನೀರಲ್ಲಿ ಈ ರೀತಿ ನೆನೆಸಿ ಈ ಒಂದು ಅಡುಗೆನ ಕಾಡಿಂದ ಆಗ ತಾನೇ ತಂದು ಅದನ್ನು 2 ಡೇಸ್ ನೀರಲ್ಲಿ ನೆನೆಸಿ ಅವರು ಅದನ್ನು ಅಡುಗೆ ಮಾಡ್ತಾರೆ.
ಕೆಲವರು
ಬಟ್ ನಮ್ಗೆ ಅಷ್ಟು ಅವಶ್ಯಕತೆ ಇಲ್ಲ. ಸಿಟಿಗಳಲ್ಲಿ ಆಲ್ರೆಡಿ ಅವ್ರು ತರೋದಕ್ಕೆ ಒಂದಿನ ಆಗಿರುತ್ತೆ. ಸೊ ನಾವು ಒಂದು ಹಾಫ್ ಡೇ ಅದನ್ನು ನೀರಲ್ಲಿ ಹಾಕಿ ನೆನೆಸಿ ಅಡುಗೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಎಲ್ಲ ಥರದ ಬೇಳೆಕಾಳುಗಳನ್ನು ತೊಗೊಂಡಿದ್ದೀನಿ. ಬಟಾಣಿ, ಕಡಲೆ, ಹೆಸರು ಕಾಳು, ತೊಗರಿ ಕಾಳು, ಈ ಥರ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಳಲೆನ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತರಕಾರಿ, ಎಲ್ಲ ರೀತಿ ತರಕಾರಿಗಳನ್ನು ಬಳಸ್ತಾ ಇದ್ದೀನಿ ಇಲ್ಲಿ. ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿನ ಹಾಕ್ಕೋಬೋದು. ನಾನು ಎಲ್ಲ ಥರದ ಕಾಳುಗಳು ಮತ್ತು ಎಲ್ಲ ಥರದ ತರಕಾರಿಯನ್ನು ಹಾಕಿ ಈ ಒಂದು ಕಳಲೆಯನ್ನು ಹಾಕಿ ನಾನು ಈ ರೆಸಿಪಿನ ಮಾಡ್ತಿದ್ದೀನಿ. ತುಂಬ ಜನ ಇದನ್ನು ಪಲ್ಯ ರೀತಿ ಮಾಡ್ಕೋತಾರೆ, ಬರೀ ಕಡಲೆ ಹಾಕಿ ಮಾಡ್ತಾರೆ, ಇಲ್ಲ ಬರೀ ಕಳಲೆ ಒಂದು ಬ್ಯಾಂಬೋ ಶೂಟ್ ಏನಿದೆ ಅದನ್ನು ಹಾಕಿ ಸಾಂಬಾರು ಮಾಡ್ತಾರೆ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಕುಕ್ ಮಾಡ್ತಾರೆ. ಸೊ ಇದರ ಜೊತೆಗೆ ನಾನು ಕಾಳುಗಳನ್ನು ಆ್ಯಡ್ ಮಾಡ್ತೀನಿ. ಯಾಕೆ ಅಂತಂದರೆ ಇದು ಫೈಬರ್ ರಿಚ್ ಫುಡ್. ಸೊ ಇದ್ರ ಜೊತೆಗೆ ಪ್ರೋಟೀನ್, ಸೊ ಈ ರೀತಿ ಎಲ್ಲ ಒಂದು ತರಕಾರಿಗಳನ್ನು ಸೇರಿಸಿ ಹಾಕೋದ್ರಿಂದ ನಮಗೆ ಪ್ರೋಟೀನ್ ಸಿಗುತ್ತೆ, ಕಾರ್ಬೋಹೈಡ್ರೇಟ್ ಸಿಗುತ್ತೆ. ಸೊ ಎಲ್ಲ ಒಂದು ಈಕ್ವಲ್ ಆಗಿ ಸಿಗುತ್ತೆ ಅನ್ನೋ ಒಂದು ರೀಸನ್ನಿಂದ ನಾನು ಎಲ್ಲ ತರಕಾರಿಗಳನ್ನು ಹಾಕಿದ್ದೀನಿ. ಸೊ ಇದನ್ನು ಈ ರೀತಿಯೇ ಕುಕ್ ಮಾಡಬೇಕು. ಈ ರೀತಿ ಕುಕ್ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಬರೀ ಅದು ಒಂದೇ ಪದಾರ್ಥವನ್ನು ಹಾಕಿದ್ರೆ ನಮ್ಗೆ ಒಂದು ಸ್ವಲ್ಪ ಆ ಸ್ಮೆಲ್ ಅನ್ನೋದು ಸ್ವಲ್ಪ ಇರಿಟೇಟ್ ಆಗುತ್ತೆ. ತುಂಬ ಜನ ಆ ಒಂದು ಸ್ಮೆಲ್ಲನ್ನು ಇಷ್ಟಪಡೋದಿಲ್ಲ. ಸೊ ಹಾಗಾಗಿ ಈ ರೀತಿ ತರಕಾರಿಗಳನ್ನು ಹಾಕಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ಏಜ್ ಗ್ರೂಪ್ ಅವರು ತಿನ್ಬೋದು ಇದನ್ನು. ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇಲ್ಲ, ಮಕ್ಕಳು ತಿನ್ನಬಾರ್ದು, ಅದು ಯಾರು ದೊಡ್ಡವ್ರು ತಿನ್ನಬಾರ್ದು, ಈ ಥರದ್ದು ಯಾವುದೇ ರಿಸ್ಟ್ರಿಕ್ಷನ್ಸ್ ಇಲ್ಲ. ಎಲ್ಲ ಏಜ್ ಗ್ರೂಪ್ ಅವರು ತಿನ್ಬೋದು. ಮತ್ತು ಈ ಒಂದು ಅಡುಗೆನ ಮಾಡಿದಾಗ ನಮಗೆ ಪರಿಚಯ ಇರುವಂತಹ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಸೊ ಪ್ರತಿಯೊಬ್ಬರಿಗೂ ಶೇರ್ ಮಾಡಿಕೊಂಡು ತಿನ್ನಬೇಕಾಗುತ್ತೆ. ಯಾಕಂದರೆ ಈ ಒಂದು ಅಡುಗೆನ ನಾವು ಸ್ವಲ್ಪ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೆಚ್ಚು ತರಕಾರಿಗಳನ್ನು, ಹೆಚ್ಚು ಕಾಳುಗಳನ್ನು ಬಳಸೋದ್ರಿಂದ ಸೊ ನಾವು ಹೆಚ್ಚು ಪ್ರಮಾಣದಲ್ಲಿ ಮಾಡ್ತಿರ್ತೀವಿ. ಹಾಗಾಗಿ ಒಂದಷ್ಟು ಜನಕ್ಕೆ ನಾವು ಹಂಚ್ಕೊಂಡು ತಿನ್ನೋದ್ರಿಂದ ಅವರು ಈ ಒಂದು ಫುಡ್ಡನ್ನು ಎಂಜಾಯ್ ಮಾಡ್ತಾರೆ. ಸೊ ಅವ್ರಿಗೂ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಇದರಿಂದ ಸಿಗುತ್ತೆ. ಸೊ ಹಾಗಾಗಿ ಹಂಚ್ಕೊಂಡು ತಿನ್ನೋದಕ್ಕೆ ಟ್ರೈ ಮಾಡಿ. ಸೀಸ್ನಲ್ ಫುಡ್ ಆಗಿರೋದ್ರಿಂದ ಪ್ರತಿಯೊಬ್ಬರು ಇದನ್ನು ಟೇಸ್ಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈಗಾಗಲೇ ಹೇಳಿದ್ದೆ ನಾನು, ಇತ್ತೀಚೆಗೆ ವೀಡಿಯೋಸ್ಗಳನ್ನು ಮಾಡ್ತಿರ್ಲಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡಿದರು ನನಗೆ, ಅಕ್ಕ ವೀಡಿಯೋಸ್ಗಳನ್ನು ಪೋಸ್ಟ್ ಮಾಡ್ತಿಲ್ಲ, YouTube stop ಮಾಡಿದ್ದೀರಾ ಅಥವಾ ವಿಡಿಯೋ ಮಾಡೋದನ್ನು ನಿಲ್ಲಿಸಿದ್ದೀರಾ, ಬರೀ ರೀಲ್ಸನ್ನು ಅಪ್ಲೋಡ್ ಮಾಡ್ತಿದ್ದೀರಾ, ಏನು ರೀಸನ್ನು ಅಂತೆಲ್ಲ ಪರ್ಸ್ನಲ್ ಆಗಿ ಕೇಳಿದ್ದಾರೆ. ಸೊ ಅದಕ್ಕೆ ಪರ್ಸ್ನಲ್ ರೀಸನ್ ಅನ್ನೋದು ಇದೆ. ನಾನು ಏನು ವಿಡಿಯೋಸನ್ನು ಮಾಡ್ತಿದ್ದೆ ಆ ಒಂದು ಮೊಬೈಲ್ ಸ್ವಲ್ಪ ಹಾಳಾಗಿತ್ತು. ಹಾಗಾಗಿ ನನಗೆ ವಿಡಿಯೋಸ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ, ವಾಯ್ಸ್ ಓವರ್ ಕೊಡೋದಕ್ಕೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಸೊ ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡಲಿಲ್ಲ. ಈಗಲೂ ಸಹ ಮೊಬೈಲು ಪ್ರಾಬ್ಲಮಲ್ಲಿದೆ. ಸೊ ಯಾವಾಗ ಏನು ಬೇಕಾದರೂ ಆಗ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬ ಹಳೇ ವಿಡಿಯೋ, ಇದನ್ನು ಪೋಸ್ಟ್ ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಪೋಸ್ಟ್ ಮಾಡ್ತಿದ್ದೀನಿ. ಇನ್ನು ಈ ಒಂದು ತರಕಾರಿಗಳಲ್ಲದೆ ಇದ್ರ ಜೊತೆಗೆ ಸೊಪ್ಪನ್ನು ಸಹ ಬಳಸ್ಬೋದು. ನಾನು ನನ್ನ ಗಾರ್ಡನಲ್ಲಿ ಸಿಕ್ಕಂತಹ ಒಂದು ಸೊಪ್ಪನ್ನು ಬಳಸಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು ಈ ಒಂದು ರೆಸಿಪಿ, ಹೇಳೋದಕ್ಕೆ ಆಗಲ್ಲ. ನಾನು ಇದನ್ನು ಮಾಡಿ ಒಂದು ವರ್ಷ ಆಗಿದೆ. ಸೊ ಒಂದು ವರ್ಷದಲ್ಲಿ ಮತ್ತೆ ಮತ್ತೆ ನಾನು ಯಾವುದನ್ನ ಒಂದು ರೆಸಿಪಿನ ನೆನೆಸ್ಕೋತಿದ್ದೀನಿ ಅಂತಂದರೆ ಅದು ಈ ಒಂದು ರೆಸಿಪಿ ಆಗಿರುತ್ತೆ.
ಸೊ ಇದೆಲ್ಲ ಕುಕ್ ಮಾಡಿ ಆದಮೇಲೆ ನೆಕ್ಸ್ಟು ಇದನ್ನು ಲಾಸ್ಟಲ್ಲಿ ಇದಕ್ಕೆ ಹಾಲನ್ನು ಆ್ಯಡ್ ಮಾಡ್ತೀನಿ. ಹಾಲು ಲಾಸ್ಟಲ್ಲಿ ಏನಕ್ಕೆ ಆ್ಯಡ್ ಮಾಡಬೇಕು ಅಂತಂದರೆ ಅದು ಒಂದು ಸಾಫ್ಟ್ ಟೆಕ್ಸ್ಚರ್ ಫೀಲ್ ಆಗುತ್ತೆ ನಮಗೆ. ಆ ಸ್ಪೈಸಸ್ ಹೆಚ್ಚಾಗಿ ಅನಿಸಲ್ಲ ನಮಗೆ. ಎಷ್ಟು ಖಾರ ಉಪ್ಪು ಹಾಕಿದ್ರೂ ಒಂದು ಸ್ವಲ್ಪ ಮೈಲ್ಡ್ ಫ್ಲೇವರ್ ಕೊಡುತ್ತೆ ನಮಗೆ. ಹಾಗಾಗಿ ನಾವು ಎಂಡಲ್ಲಿ ಮಿಲ್ಕನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಒಂದು ಕುದಿ ಬಂದರೆ ಸಾಕು ನಮಗೆ, ಇದು ಸಾಂಬಾರು ರೆಡಿ ಆಗಿದೆ ಅಂತಂದ್ಬಿಟ್ಟು. ಇದು ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ, ರೈಸ್ ಜೊತೆಗೆ ಚೆನ್ನಾಗಿರುತ್ತೆ, ಅಥವಾ ಸೈಡ್ ಡಿಶ್ ಆಗೂ ಚೆನ್ನಾಗಿರುತ್ತೆ. ಹಾಗೇನೂ ನಾವು ತಿನ್ಬೋದು. ಎಲ್ಲ ರೀತಿಯಲ್ಲೂ ಇದನ್ನು ಟೇಸ್ಟ್ ಮಾಡ್ಬೋದು. ನನಗಂತೂ ಫೇವ್ರೆಟ್ ರೆಸಿಪಿ. ಈ ಟೈಮಲ್ಲಿ ಎಲ್ಲರಿಗೂ ಸಿಗುತ್ತೆ. ಸೊ ಇದನ್ನು ಟೇಸ್ಟ್ ಮಾಡಿ ನೋಡಿ. ಇದರ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಅದರಲ್ಲೂ ಯಾರಿಗೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ, ಸೊ ಇದನ್ನು ಖಂಡಿತ ಟ್ರೈ ಮಾಡಿ. ಇದರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಸಿಕ್ಬಿಡುತ್ತೆ. ಸೊ ಹಾಗಾಗಿ ಟ್ರೈ ಮಾಡಿ ನೋಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಬ್ಯೂಟಿಫುಲ್ ರೆಸಿಪಿಗಳನ್ನು ನಾನು ನಿಮ್ಮ ಮುಂದೆ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಅನ್ನೋದು ನನಗೆ ತುಂಬಾ ಮುಖ್ಯ.